ನಮಸ್ತೆ. ಇನಿ ವೀಕ್ ಆಫ್ ಅತೆ, ಅಂಚ ಇಲ್ಲಲ್ಲೇ ಉಲ್ಲೆ ಯಾನ್. ಕಾಂಡೆ ಲಕ್ಕುದು ಬ್ರಷಿಂಗ್ ಪೂರ ಆದ್ ಫುಲ್ ಬೇಲೆ ಇಲ್ಲ ಅಡಿಪುನು ಪೂರ ಬೇಲೆ ಮಂತುದು ಚೂರು ಕುಲ್ಲೊಂಡ ಅವಾಯ್. ಅಮ್ಮ ಕಿದೆಕ್ ಪೋಯೆರ್. ಕಿದೆಕ್ ಪೋದು ಪೆತ್ತಲೆನ್ ಪೂರ ಮೀಪಾದ್ ಕ್ಲೀನ್ ಮಂತುದು ಬೊರಿತೆರ್. ಪೂರ ಬೇಲೆ ಆದ್ ನಮ ಇನಿ ಪಿದಾಡಿಯ ಕುಕ್ಕೆ ಸುಬ್ರಹ್ಮಣ್ಯಗ್. ನಮಕ್ ಕೈತಲ್ ಇಲ್ಲ್ ಕೈಕಂಬ ಪಂಡ ಸುಬ್ರಹ್ಮಣ್ಯ ಕೈಕಂಬ. ಮುಲ್ಪ ನಮಕ್ ಕುಕ್ಕೆ ಸುಬ್ರಹ್ಮಣ್ಯಗ್ ಒಂಜಿ 6 ಕಿಲೋಮೀಟರ್ಸ್ ಆಪುಂಡು. ಸೊ ಅಂಚ ಕುಡ್ಲರ್ದ್ ಬತ್ತಿನತ, ಅಂಚ ತರ ದೇವಸ್ಥಾನ ಪೋದು ಬರ್ಕಂದ್ ಯಾಲ್ನ ಮೆಗ್ದಿಲ ಪಿದಾಡ್ನಿ. ನಮ್ಮ ಪಿದಾಡಿ ಐತೆ. ನಮನ ಊರುದ ಏರ್ಟೆಲ್ ಟವರ್ಲ BSNL ಟವರ್ಲ ನೆಟ್ವರ್ಕ್ ಮೇನ್ ಅತೆ ನಮಕ್. ಅಂಚ 4G network ಉಂಡು. ಅಂಚ ವೀಡಿಯೋ ಅಪ್ಲೋಡ್ ಮನ್ಪುನಗ ಚೂರು ಲೇಟ್ ಆಂಡ್.
ಅಮ್ಮ ನಮ್ಮನ್ನ ಬುಡ್ತು ಪೋಯೆರ್ ಮರ್ದಾಳಗ್. ನಮ್ಮ ಇತ್ತೆ ಬಸ್ಸ್ಗ್ ವೆಯ್ಟ್ ಮಂತೊಂದುಲ್ಲ. ಬರ್ಸ ಬರ್ಪುಲೆಕ ಉಂಡು, ಮಸ್ತ್ ಮುಗಲಾತುಂಡು.
ಇತ್ತೆ ನಮ್ಮ ಕುಮಾರಧಾರ ನದಿದಲ್ಪ ಎತ್ತಿಯ. ನಮ್ಮ ಸುರುಕು ಅಭಯ ಗಣಪತಿ ದೇವಸ್ಥಾನಗ್ ಬತ್ತ ಯಾನ್ಲ ಮೆಗ್ದಿಲ. ಪ್ರಾರ್ಥನೆ ಮಂತೊಂದು ಚೂರು ಪೊರ್ತು ಕುಲ್ಲಿಯ. ಅವಾದ್ ನಮ ಇತ್ತೆ ಅಲ್ಪರ್ದ್ ಪಿದಾಡಿಯ.
ಅಭಯ ಗಣಪತಿ ದೇವೆರೆಗ್ ಕೈ ಮುಗಿತುದು ಯಾನ್ಲ ಮೆಗ್ದಿಲ ನಾನೊಂಜಿ ಟೆಂಪಲ್ ಐತೆ ಕೈತಲ್ಲೇ ಇಪ್ಪುನ ವನದುರ್ಗಾ ದೇವಿ ಟೆಂಪಲ್ ಗ್ ಬತ್ತ. ಶ್ರೀ ವನದುರ್ಗಾ ದೇವಿ ಕೈ ಮುಗಿತುದು ನಮ ಕುಕ್ಕೆ ಸುಬ್ರಹ್ಮಣ್ಯಗ್ ನಡತೊಂದೆ ಪೋಯ ಅಲ್ಪರ್ದ್. ಮಲ್ಲ ಒಂಜಿ ಪೆತ್ತ ತಿಕ್ಕುಂಡು ನಮಕ್, ಬೂರಿ ಪೆತ್ತ. ಪಾಪ ಇತ್ತುಂಡು, ನಮ ಒರ ಪೋಡಿಯ, ಬಟ್ ಪಾಪ ಇತ್ತುಂಡು ಅವು. ಉಂದು ಬಿಲದ್ವಾರ ಪುಷ್ಪೋದ್ಯಾನ. ಅಲ್ಪರ್ದಾದ್ ನಮ ಪೋಯ. ಆಲ್ಮೋಸ್ಟ್ ನಮ ಎಲ್ಲೆರ್ದೆ ತೂವೊಂದುಲ್ಲ ಕುಕ್ಕೆ ಸುಬ್ರಹ್ಮಣ್ಯಡ್. ನಮ ಆಲ್ಮೋಸ್ಟ್ ಯಾನ್ ಎಲ್ಲೆ ಇಪ್ಪುನಗನೆ ಸುಬ್ರಹ್ಮಣ್ಯಡ್ ಉಲ್ಲ ನಮ. ಬೊಕ ಅಪ್ಪನ ಗ್ಯಾರೇಜ್ ಸುಬ್ರಹ್ಮಣ್ಯಡ್, ಫಸ್ಟ್ ಸುಬ್ರಹ್ಮಣ್ಯಡ್ ಇತ್ತುಂಡು. ಬೊಕ ಇತ್ತೆ ಕುಲ್ಕುಂದ ಶಿಫ್ಟ್ ಮಂತ ನಮ. ಅಂಚ ನಮ್ಮ ಊರುಂದೆ ಪನೊಲಿ ಸುಬ್ರಹ್ಮಣ್ಯ. ಇಂದು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಇತ್ತುಂಡು ಮುಲ್ಪ. ಇತ್ತೆ ಅವೆನ್ ದೆತ್ತುದು SSPU college ದಲ್ಪ ಅಟ್ಯಾಚ್ ಮಂದೆರ್. ನಮ್ಮ ಕಾಶಿಕಟ್ಟೆ ಗಣಪತಿ ಗುಡಿಗ್ ಕೈ ಮುಗಿತ್ ಅಲ್ಪರ್ದ್ ಪಿದಾಡಿಯ.
ಉಂದು ಸುಬ್ರಹ್ಮಣ್ಯದ ಗವರ್ನಮೆಂಟ್ ಬಸ್ಸ್ ಸ್ಟ್ಯಾಂಡ್. ಮುಲ್ಪ ಪೂರ ಬಸ್ಸ್ ಲ ಇಪ್ಪುಂಡು ಮೂಲೆ. ನಮ ನಡತೊಂದು ನಡತೊಂದು ಕುಕ್ಕೆ ಸುಬ್ರಹ್ಮಣ್ಯಗ್ ಎತ್ತಿಯ. ಗೊತ್ತೇ ಆಯಿಜಿ ನಡತೊಂದು ಬನ್ನಗ. ಫೈನಲಿ ಸುಬ್ರಹ್ಮಣ್ಯ ದೇವೆರ್ನಡೆಗ್ ಬತ್ತ ನಮ. ಸುಬ್ರಹ್ಮಣ್ಯ ದೇವೆರೆನ್ ಕುಕ್ಕೆ ಪಂಡ ಭತ್ತದ ಬುಟ್ಟಿ ಉಂಡತೆ ಅವೆತ್ ಕನತಿನಗೆ ದೇವೆರೆನ್. ಅಂಚ ಕುಕ್ಕೆ ಸುಬ್ರಹ್ಮಣ್ಯ ಅಂದ್ ಪುದರ್ ಬತ್ತಿನ. ಎಲ್ಯ ಇಪ್ಪುನಗ ಅವ್ವ ಅವ್ವ ಪಂಡ ಅಜ್ಜಿ ಉಲ್ಲೆರತೆ ಆರ್ ಪನ್ನ ನೆನಪು ಎಂಕ್ ಎಲ್ಯೆಡ್. ಸೊ ಟೆಂಪಲ್ ಪೋನಗ ನಮನ ಸ್ಲಿಪ್ಪರ್ಸ್ ಪೂರ ಚಪ್ಪಲ್ ಸ್ಟ್ಯಾಂಡ್ ಡ್ ದೀದ್ ಬೊಕ ಟೆಂಪಲ್ ಗ್ ಪೋಯ. ಮಸ್ತ್ ರಶ್ ಇತ್ತುಂಡು. ಆಕ್ಚುಲಿ ಕುಕ್ಕೆ ಸುಬ್ರಹ್ಮಣ್ಯ ಏಪಲ ರಶ್ ಇಪ್ಪುಂಡು. ಅಂಚ ದೇವೆರೆಗ್ ಕೈ ಮುಗಿತುದು ನಮ ಅಂಚ ಪೋನಗ ದರ್ಪಣ ತೀರ್ಥಗ್ ಪೋಯಿನ್ ಪಂಡೆ ಯಾನ್ ಮೆಗ್ದಿಗ್. ಅಂಚ ಪೋಯ ಯಾನ್ಲ ಮೆಗ್ದಿಲ. ಮಸ್ತ್ ಕ್ಲೀನ್ ಇತ್ತುಂಡು. ಅಂಚ ಒರ ದರ್ಪಣ ತೀರ್ಥ ಪೋದು ತೂದು ಪಿರ ಟೆಂಪಲ್ ಗ್ ಪಿದಾಡಿಯ.
ಸುಬ್ರಹ್ಮಣ್ಯ ದೇವೆರೆಗ್ ಕೈ ಮುಗಿತ್ ಯಾನ್ಲ ಮೆಗ್ದಿಲ ವನಸುಗು ಪಿದಾಡಿಯ. ಸುಬ್ರಹ್ಮಣ್ಯ ಬನ್ನಗ ನಮಕ್ ಪ್ರಸಾದ ತಿಂದುದೆ ಪೋವೊಡು. ಒಂಜಿ ನಮ ಎಲ್ಯರ್ದೆ ಅಂಚನೆ ಕುಕ್ಕೆ ಸುಬ್ರಹ್ಮಣ್ಯ ಬತ್ತುಂಡ ವನಸ್ ಮಂತೆ ಪಿದಾಡುನು ನಮ. ಅನ್ನ ಸಾಂಬಾರ್ ಪಾಯಸ ಮಜ್ಜಿಗೆ ಪೂರ ತಿಂದುದು ಪಿದಾಡಿಯ. ನಿಗ್ಲೆಗ್ ಮುಲ್ಪ ಮಸ್ತ್ ಪೆತ್ತಲು ಟೆಂಪಲ್ ದ ಎದುರು ತೂಯೆರೆ ತಿಕ್ಕುಂಡು. ದಾಯೆ ಪಂಡ ಗೋಶಾಲೆ ಉಂಡು ಅವ್ಲು. ಅಂಚ ಅಲ್ಪದ ಪೆತ್ತ ಪೂರ ಅಲ್ಪ ಟೆಂಪಲ್ ದ ಎದುರುಡೆ ಜೆತ್ತೊಂದಿಪ್ಪುವ. ಸುಬ್ರಹ್ಮಣ್ಯ ಟೆಂಪಲ್ ಪೋದು ನಮ ಬಸ್ಸ್ ಗ್ ಪಿದಾಡಿಯ. ನನ ಅಮ್ಮ ಕಾತೊಂದಿಪ್ಪೆರ್ ಕೈಕಂಬಡ್. ಅಂಚ ಬಸ್ಸ್ ಗ್ ಪೋವೊಂದುಲ್ಲ ಇತ್ತೆ.
ಉಂದು ಕುಲ್ಕುಂದದ ಶ್ರೀ ಮಹಾವಿಷ್ಣು ಮೂರ್ತಿ ದೇವಸ್ಥಾನ. ಮುಲ್ಪ ಪ್ರತಿ ವರ್ಷಲ ಒತ್ತೆ ಕೋಲ ನಡಪುಂಡು ಮೂಲು. ಮೂಲು ಮಹಾಲಿಂಗೇಶ್ವರ ಮೋಟಾರ್ ವರ್ಕ್ಸ್ ಎನ್ನ ಪೊಪ್ಪನ ಗ್ಯಾರೇಜ್. ನಮ ಕೈಕಂಬ ಕೆತ್ತುನಗ ಅಮ್ಮ ಕಾತೊಂದಿತ್ತೆರ್. ಅಂಚ ಅಮ್ಮನೊಟ್ಟುಗು ಸೀದಾ ಇಲ್ಲಗೆ ಬತ್ತ ನಮ. ಬತ್ತುದು ನಮನ ಇಲ್ಲದ ಡಿಂಗಾರ್ ಆಕಿ ಜಾಕಿ ಫುಲ್ ಖುಷಿ ಆಂಡ್ ನಮನ್ ತೂದು ಬತ್ತೆರ್ ಪಂದ್ ಬೇಗನೆ. ಓಕೆ ಗಾಯ್ಸ್, ಈ ವಿಡಿಯೋ ನೀಡೆಗೆ ಸ್ಟಾಪ್ ಮನ್ಪೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪ್ಲೆ, ಆಯ್ನಾತ್ ಸಪೋರ್ಟ್ ಮನ್ಪ್ಲೆ. Bye bye.